ವೀಕ್ಷಕರೇ ನಮಸ್ಕಾರ, ತಮ್ಮ ಪರಿಚಯ ವಾಹಿನಿಗೆ ಸುಸ್ವಾಗತ. ಆತ್ಮೀಯರೇ, ಗಣೇಶ ದೇವರು ಪ್ರಥಮ ವಂದಿತರು. ಇವರು ವಿದ್ಯೆ, ಬುದ್ಧಿ ಮತ್ತು ಸಂಪತ್ತಿನ ಅಧಿದೇವರು. ಯಾವುದೇ ಶುಭ ಸಮಾರಂಭಗಳು ಮತ್ತು ಕಾರ್ಯಗಳನ್ನು ಪ್ರಾರಂಭಿಸುವ ಮೊದಲು ಗಣೇಶ ದೇವರನ್ನು ಪೂಜಿಸಲಾಗುತ್ತದೆ. ಗಣಪತಿ ದೇಗುಲವಿಲ್ಲದ ಊರೇ ಇಲ್ಲ ಎನ್ನುವಷ್ಟರ ಮಟ್ಟಿಗೆ ಗಣೇಶ ದೇವರ ಖ್ಯಾತಿ ನಮ್ಮ ದೇಶದಲ್ಲೆಲ್ಲ ಹಬ್ಬಿದೆ. ನಮ್ಮ ರಾಜಧಾನಿ ಬೆಂಗಳೂರು ನಗರದಲ್ಲಿಯೂ ಸಹ ನೂರಾರು ಗಣೇಶ ದೇವರ ದೇಗುಲಗಳಿವೆ. ಇಂತಹ ದೇಗುಲಗಳಲ್ಲಿ ಕೆಲವು ದೇಗುಲಗಳು ಸ್ಥಳ ಮಹಿಮೆಯಿಂದಾಗಿಯೇ ಬಹಳ ಪ್ರಸಿದ್ಧಿಯಾಗಿವೆ. ನಾವಿಂದು ಬೆಂಗಳೂರಿನ ಅತ್ಯಂತ ಪ್ರಭಾವಿ ಗಣೇಶ ದೇವರ ದೇಗುಲದ ಪರಿಚಯವನ್ನು ಮಾಡ ಹೊರಟಿದ್ದೇವೆ. ಈ ಆಲಯದಲ್ಲಿ ನೆಲೆಸಿರುವ ಗಣಪತಿ ದೇವರನ್ನು ಪವರ್ ಗಣೇಶ ಎಂದೇ ಕರೆಯಲಾಗುತ್ತದೆ. ಏಕೆಂದರೆ ಈ ದೇವರು ಕ್ಷಿಪ್ರವರ ಪ್ರಸಾದರು. ವಿದ್ಯೆ, ಉದ್ಯೋಗ, ಸಂಪತ್ತು, ಅಧಿಕಾರ ಹೀಗೆ ಭಕ್ತಾದಿಗಳು ಬೇಡಿಕೊಂಡಿದ್ದನ್ನೆಲ್ಲ ಶೀಘ್ರವಾಗಿ ಕರುಣಿಸುವ ಮಹಿಮಾನ್ವಿತ ಗಣಪತಿ ದೇವರಿವರು. ಈ ಗಣೇಶ ದೇವರ ದೇಗುಲದ ಹೆಗ್ಗಳಿಕೆ ಎಂದರೆ ಈ ದೇಗುಲ ಬೆಂಗಳೂರಿನ ಅತ್ಯಂತ ಶ್ರೀಮಂತ ದೇಗುಲವಾಗಿದೆ. ಮತ್ತೊಂದು ವಿಶೇಷತೆ ಎಂದರೆ ವಜ್ರದ ಕವಚವನ್ನು ಹಾಗೂ ವಜ್ರದ ಕಿರೀಟವನ್ನು ಹೊಂದಿರುವ ಬೆಂಗಳೂರಿನ ಏಕೈಕ ಗಣಪತಿ ದೇವರಿವರಾಗಿದ್ದಾರೆ. ಇಷ್ಟೆಲ್ಲ ವಿಶೇಷತೆ ಹೊಂದಿರುವ ಗಣಪತಿಯ ದೇಗುಲವೇ ಬೆಂಗಳೂರಿನ ಅತ್ಯಂತ ಜನಪ್ರಿಯ ಬಡಾವಣೆಯಾದ ಜಯನಗರ ನಾಲ್ಕನೇ ಬ್ಲಾಕ್ನಲ್ಲಿರುವ ಶ್ರೀ ವಿನಾಯಕ ದೇವಸ್ಥಾನ. ಏಷ್ಯಾ ಖಂಡದಲ್ಲಿಯೇ ಅತಿದೊಡ್ಡ ಸುಸಜ್ಜಿತ ಬಡಾವಣೆ ಎನಿಸಿಕೊಂಡಿರುವ ಬೆಂಗಳೂರಿನ ಜಯನಗರದ ನಾಲ್ಕನೇ ಬಡಾವಣೆಯ ಶ್ರೀ ವಿನಾಯಕ ದೇವಾಲಯ ಲಕ್ಷಾಂತರ ಭಕ್ತ ಸಮೂಹವನ್ನು ಹೊಂದಿದ್ದು ಅತ್ಯಂತ ಪ್ರಭಾವಶಾಲಿ ಮಂದಿರವೆನಿಸಿಕೊಂಡಿದೆ. ಪವರ್ ಗಣೇಶ ಎಂದು ಕರೆಸಿಕೊಳ್ಳುವ ಜಯನಗರದ ನಾಲ್ಕನೇ ಬಡಾವಣೆಯ ಶ್ರೀ ವಿನಾಯಕ ದೇಗುಲಕ್ಕೆ ಪ್ರತಿನಿತ್ಯ ಸಾವಿರಕ್ಕೂ ಹೆಚ್ಚು ಭಕ್ತಾದಿಗಳು ಭೇಟಿ ನೀಡುತ್ತಾರೆ. ಈ ದೇವಸ್ಥಾನ ಮೂರು ದಾರಿಗಳು ಸಂಧಿಸುವ ಸ್ಥಳದಲ್ಲಿ ಸ್ಥಾಪನೆಯಾಗಿದ್ದು, ಈ ದೇವಸ್ಥಾನದಲ್ಲಿ ಒಂದು ಅಶ್ವತ್ಥ ಮರವೂ ಸಹ ಇದೆ. ಮೂರು ದಾರಿಗಳು ಕೂಡುವ ಸ್ಥಳದಲ್ಲಿ ಮಂತ್ರವನ್ನು ಜಪಿಸಿದರೆ ಸಿದ್ಧಿ ಪ್ರಾಪ್ತಿಯಾಗುತ್ತದೆ ಎಂಬ ನಂಬಿಕೆಯೂ ಸಹ ಇದೆ. ಬೆಂಗಳೂರಿನ ಅತಿ ಶ್ರೀಮಂತ ದೇವಾಲಯ ಎಂಬ ಖ್ಯಾತಿಗೆ ಈ ದೇಗುಲ ಭಾಜನವಾಗುತ್ತದೆ. ಇಲ್ಲಿನ ಗಣೇಶ ದೇವರು ವಜ್ರದ ಕಿರೀಟ ಹಾಗೂ ವಜ್ರ ಖಚಿತ ಕವಚವನ್ನು ಹೊಂದಿದ್ದು, ಹಬ್ಬ ಹರಿದಿನಗಳಲ್ಲಿ ಇವುಗಳನ್ನು ಗಣೇಶ ದೇವರಿಗೆ ತೊಡಿಸಿರಲಾಗಿರುತ್ತದೆ. ಭಕ್ತರ ಆಶೋತ್ತರಗಳನ್ನೆಲ್ಲ ಶೀಘ್ರವೇ ಈಡೇರಿಸುವುದರಿಂದ ಜಯನಗರದ ನಾಲ್ಕನೇ ಬಡಾವಣೆಯ ವಿನಾಯಕ ದೇವರು ಕ್ಷಿಪ್ರ ಪ್ರಸಾದ ಗಣಪರೆಂದೇ ಖ್ಯಾತಿಯನ್ನು ಪಡೆದಿದ್ದಾರೆ. ಜಯನಗರಕ್ಕೆ ಬಂದವರು ಯಾರೂ ಸಹ ಈ ಗಣೇಶ ದೇವರ ಗುಡಿಗೆ ಬಾರದೆ ಹಾಗೆಯೇ ತೆರಳುವುದಿಲ್ಲ.
ಈ ದೇಗುಲದ ವಿಶೇಷತೆ ಎಂದರೆ ಬೆಂಗಳೂರು ನಗರದಲ್ಲಿರುವ ಬಹಳಷ್ಟು ಮಂದಿ ರಾಜಕಾರಣಿಗಳು ತಮ್ಮ ಚುನಾವಣೆಯ ನಾಮಪತ್ರಗಳನ್ನು ಸಲ್ಲಿಸುವ ಮುನ್ನ ಅದನ್ನು ಈ ದೇವರ ಪಾದಕ್ಕೆ ಇಟ್ಟು ಪೂಜಿಸಿ ಅನಂತರ ತಮ್ಮ ನಾಮಪತ್ರಗಳನ್ನು ಸಲ್ಲಿಸುತ್ತಾರೆ. ಹೀಗಾಗಿಯೇ ಈ ದೇವರನ್ನು ಪವರ್ ಗಣೇಶ ಎಂದು ಕರೆಯಲಾಗುತ್ತದೆ. ಪರೀಕ್ಷೆಗೂ ಮುನ್ನ ವಿದ್ಯಾರ್ಥಿಗಳೆಲ್ಲ ಹಾಲ್ ಟಿಕೆಟನ್ನು ಈ ದೇಗುಲಕ್ಕೆ ತಂದು ಪೂಜೆ ಮಾಡಿಸಿಕೊಳ್ಳುತ್ತಾರೆ. ಜಯನಗರದ ಆರ್ ಟಿ ಒ ಕಚೇರಿ ಈ ದೇಗುಲಕ್ಕೆ ಸಮೀಪವೇ ಇರುವುದರಿಂದ ಕಲಿಕಾ ಪರವಾನಗಿ ಮತ್ತು ಡಿ ಎಲ್ ಪರೀಕ್ಷೆಗೆಂದು ಬರುವವರು ಸಹ ಈ ದೇಗುಲಕ್ಕೆ ಬಂದು ಗಣೇಶ ದೇವರ ಆಶೀರ್ವಾದವನ್ನು ಪಡೆಯುತ್ತಾರೆ. ನೂತನ ವಾಹನಗಳನ್ನು ಖರೀದಿ ಮಾಡಿದ ಅನೇಕರು ಬೆಂಗಳೂರಿನಲ್ಲಿ ಮೊದಲು ಪೂಜೆಯನ್ನು ಸಲ್ಲಿಸುವುದು ಇದೇ ದೇಗುಲದಲ್ಲಿ. ಅಲಂಕಾರಗಳೇ ಈ ದೇವಾಲಯದ ವೈಶಿಷ್ಟ್ಯತೆ. ಬೆಣ್ಣೆಯ ಅಲಂಕಾರ, ಹಣ್ಣುಗಳ ಅಲಂಕಾರ, ವೀಳ್ಯದೆಲೆಯ ಅಲಂಕಾರ, ನಾಣ್ಯ ಅಲಂಕಾರ, ಶಾಕಾಂಬರಿ ಅಲಂಕಾರ, ಮುತ್ತುಗಳ ಅಲಂಕಾರ, ಹೀಗೆ ಸರಿಸುಮಾರು ಮೂವತ್ತೆಂಟು ಬಗೆಯ ಅಲಂಕಾರಗಳನ್ನು ಇಲ್ಲಿ ದೇವರಿಗೆ ಮಾಡಿ ಪೂಜಿಸಲಾಗುತ್ತದೆ. ದೇಗುಲದ ಇತಿಹಾಸ. ಜಯನಗರದ ನಾಲ್ಕನೇ ಬಡಾವಣೆಯ ಶ್ರೀ ವಿನಾಯಕ ದೇಗುಲ ನಿರ್ಮಾಣವಾದದ್ದು ಸಾವಿರದ ಒಂಬೈನೂರ ಎಪ್ಪತ್ತೇಳನೇ ಇಸವಿಯಲ್ಲಿ. ಸಾವಿರದ ಒಂಬೈನೂರ ಎಪ್ಪತ್ತಾರಕ್ಕೂ ಮೊದಲು ದೇವಾಲಯವಿರುವ ಸ್ಥಳದಲ್ಲಿ ಒಂದು ಖಾಲಿ ನಿವೇಶನವಿದ್ದಿತ್ತು. ಅಲ್ಲಿ ಅಶ್ವತ್ಥ ಮರದ ಕೆಳಗೆ ಪುಟ್ಟ ಗಣಪತಿಯ ವಿಗ್ರಹ ಸ್ಥಿತವಿತ್ತು. ಜಯನಗರದ ಸುತ್ತಮುತ್ತಲಲ್ಲಿ ವಾಸವಾಗಿದ್ದಂತಹ ಸ್ಥಳೀಕರು ಅರಳಿ ವೃಕ್ಷದ ಕೆಳಗಿದ್ದ ಗಣೇಶ ದೇವರಿಗೆ ತಮ್ಮ ಮನೆಯಂಗಳದಲ್ಲಿ ಬಿಟ್ಟಿದ್ದಂತಹ ಪುಷ್ಪಗಳನ್ನೆಲ್ಲ ತಂದು ಪೂಜಿಸುತ್ತಿದ್ದರು. ಈ ಗಣೇಶ ದೇವರಿಗೆ ಪೂಜಿಸಿದರೆ ಎಲ್ಲ ಕಾರ್ಯಗಳು ಸುಸೂತ್ರವಾಗಿ ನೆರವೇರುತ್ತಿತ್ತಂತೆ. ಹೀಗಾಗಿಯೇ ತದನಂತರ ಗಣೇಶ ದೇವರು ಸ್ಥಳೀಯರಲ್ಲಿ ಬಹಳ ಪ್ರಸಿದ್ಧಿಯನ್ನು ಪಡೆದರು. ಹೀಗೆ ಸ್ಥಳೀಕರೆಲ್ಲರೂ ಸೇರಿ ಒಂದು ಪುಟ್ಟ ದೇವಾಲಯವನ್ನು ಕಟ್ಟುವ ಸಂಕಲ್ಪವನ್ನು ಮಾಡಿಕೊಂಡರು. ಆದರೆ ಈ ಸ್ಥಳ ನಗರ ಪಾಲಿಕೆಗೆ ಸೇರಿತ್ತು. ಸ್ಥಳೀಯ ಜನರೆಲ್ಲರೂ ಸೇರಿಕೊಂಡು ಆಗಿನ ಬೆಂಗಳೂರು ನಗರ ಪಾಲಿಕೆಯ ಆಯುಕ್ತರಾಗಿದ್ದ ಎನ್ ಲಕ್ಷ್ಮಣರಾವ್ ಅವರ ಅನುಮತಿಯನ್ನು ಪಡೆದು ಪುಟ್ಟದಾಗಿ ಗಣಪತಿ ದೇವರ ದೇಗುಲವನ್ನು ನಿರ್ಮಿಸಿದರು. ಕ್ರಮೇಣ ಗಣಪತಿ ದೇವರ ಪ್ರಸಿದ್ಧಿಯು ಊರು ಊರುಗಳಿಗೆ ಹರಡಿ ಹಲವರ ಬೇಡಿಕೆಗಳು ಸಹ ಈಡೇರಿದ್ದರಿಂದಲೇ ಭಕ್ತರ ಸಂಖ್ಯೆ ಹೆಚ್ಚಾಗಿ ಹೋಯಿತು. ಪುಟ್ಟದಾಗಿ ನಿರ್ಮಾಣವಾದ ಗಣಪತಿ ದೇವರ ದೇಗುಲ ಈಗ ಬಹಳ ದೊಡ್ಡದಾಗಿ ಬೆಳೆದು ನಿಂತಿದೆ. ದ್ರಾವಿಡ ಶೈಲಿಯಲ್ಲಿ ನಿರ್ಮಿಸಲಾದ ಶಿಲಾಮಯ ದೇಗುಲದ ಸುತ್ತಲೂ ನಾಲ್ಕು ದಿಕ್ಕುಗಳಲ್ಲೂ ಭವ್ಯ ರಾಜಗೋಪುರವಿದೆ. ಆತ್ಮೀಯ ವೀಕ್ಷಕರೇ, ನಮ್ಮ ರಾಜಧಾನಿ ಬೆಂಗಳೂರು ನಗರದ ಜಯನಗರ ಬಡಾವಣೆಯಲ್ಲಿರುವಂತಹ ಶಕ್ತಿಶಾಲಿ ಗಣೇಶ ದೇಗುಲವೊಂದರ ಪರಿಚಯವನ್ನು ಮಾಡಿಕೊಂಡ ನಮಗೆಲ್ಲರಿಗೂ ಆ ಭಗವಂತನ ಕೃಪಾ ಕಟಾಕ್ಷ ಸದಾಕಾಲ ಇರಲೆಂದು ಕೋರಿಕೊಳ್ಳುತ್ತಾ ಈ ಕಿರುಪರಿಚಯದ ಸಂಚಿಕೆಯನ್ನು ಮುಗಿಸುತ್ತಲಿದ್ದೇವೆ.
ವೀಕ್ಷಕರೇ, ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಬಟನ್ ಒತ್ತುವುದನ್ನು ಮರೆಯಬೇಡಿ.